ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಹೊಸ ವಿಡಿಯೋಂದಿಗೆ ಬಂದಿದ್ದೀನಿ. ಎಲ್ಲರ ಮನೆಯೊಳಗೂ ಈಗ ಗೌರಿ ಗಣೇಶ ಹಬ್ಬದ ತಯಾರಿ ಜೋರಾಗಿ ನಡೆದಿರ್ತದೆ. ಅದಕ್ಕೆ ಅದಕ್ಕೆ ಉಪಯೋಗ ಆಗುವ ಅಂಥದ್ದು ಒಂದು ವಿಡಿಯೋ ತೊಗೊಂಡು ಬಂದೀನಿ. ಅದೇನಂದ್ರೆ Masti Modak ಅಂಥೇಳಿ. ಅಂದರೆ ಇವತ್ತು ಗೌರಿ ಕೂಡಿಸ್ತೀವಿ. ಕೂಡ ಕೆಲವೊಬ್ಬರ ಮನೆಯೊಳಗೆ ಇವತ್ತು ಗೌರಿ ಕೂಡಿಸ್ತಾರೆ, ಇನ್ನು ನಾಳೆ ಗಣಪ ಬರ್ತಾನೆ. ಅದಕ್ಕೆ ಈ Masti Modak ಹೆಂಗೆ ಮಾಡೋದು ಅಂತಂದ್ರೆ, ಒಂದು ಗ್ಲಾಸ್ ಕಡ್ಲೆಬೇಳೆ ತೊಗೊಂಡೇನಿ. ಅದನ್ನು ಮೊದಲು ಚೆಂದಾಗಿ ಎರಡು ಸಲ ತೊಳೆದು ಬಿಡೋಣಂತ. ಆಮೇಲೆ ಇದಕ್ಕೆ ಒಂದು ಗ್ಲಾಸ್ ಕಡಲೆಬೇಳೆ ಇದ್ದರೆ ಎರಡು ಗ್ಲಾಸ್ ನೀರು ಹಾಕಬೇಕು. ಹಾಕಿ ಇದನ್ನು ಐದರಿಂದ ಆರು ವಿಸಲ್ ಮಾಡಿಸ್ಕೊಂಬಿಡೋಣಂತ. ಒಂದು ಗ್ಲಾಸ್ ಕಡಲೆಬೇಳೆ ಇದ್ದರೆ ಎರಡು ಗ್ಲಾಸ್ ನೀರು ಹಾಕಿ ಐದರಿಂದ ಆರು ವಿಸಲ್ ಮಾಡಿಸ್ಕೋಬೇಕು. ಚೆಂದಾಗಿ ಗಿಣ್ಣಗೆ ಬೇಯಬೇಕಿದು ಕಡಲೆಬೇಳೆ. ಆಮೇಲೆ ನನ್ನ ಮನೆಯೊಳಗೂ ಗಣಪತಿ ಕೊಡ್ತಾನೆ, ಹಾಗಾಗಿ ನಾನು ಬ್ಯುಸಿ ಆಗಿಬಿಡ್ತೀನಿ. ಅದಕ್ಕೆ ನಾನು ಯಾವ ರೀತಿ ಮೋದಕ ಮಾಡ್ತೇನೆ ಅನ್ನೋದನ್ನು ಇವತ್ತು ತೋರಿಸ್ಕೊಳ್ಳತ್ತೀನಿ. ಅದರೊಳಗೂ ಒಂದು ಸ್ವಲ್ಪ ಇನ್ನೋವೇಟಿವ್ ಆಗಿರೋ ಹಂಗೆ Masti Modak ಅಂಥೇಳಿ ಮಾಡ್ತೀವಿ. ಅದನ್ನು ಯಾವ ರೀತಿ ಮಾಡೋದು ಅಂಥೇಳಿ ಇವತ್ತು ತೋರಿಸ್ಕೊಳ್ಕತ್ತೀನಿ. ಈಗ ನೋಡಿರಿ, ಬೇಯ್ತದು ಕಡಲೆಬೇಳೆ ಚೆಂದಾಗಿ ಸ್ಮ್ಯಾಶ್ ಆಗೋ ಹಂಗೆ ಬೇಯಿಸ್ಕೊಂಡೇನಿ. ಈಗ ಇದರ ಫಸ್ಟ್ ನೀರು ತಗೊಂಬಿಡೋಣಂತ. ಅದಕ್ಕೆ ಕಟ್ ಅಂತ ಹೇಳ್ತೀವಿ ನಾವು. ಕಟ್ಟಿನ ಸಾರು ಕೂಡ ಮಾಡ್ತೀವಿ ನಾವು ಈ ಕಡಲೆಬೇಳೆದು, ಸೂಪರಾಗೇ ಆಗಿರ್ತದೆ. ಈಗ ನೋಡಿರಿ, ಈ ಕಡಲೆಬೇಳೆನ ಒಂದು ಕಡೆ ತಗೊಂಬಿಡೋಣಂತ. ಈಗ ನಿಮಗೆಲ್ಲ ತೋರಿಸ್ಬೇಕು ಈ ವಿಡಿಯೋ ಅಂಥೇಳಿ ಮೊದಲೇ ನಾನು ಮಾಡಿ ತೋರಿಸ್ಲಿಕತ್ತೀನಿ. ಗಣಪತಿ ಕೂಡ್ಸೋಕ್ಕಿಂತ ಮುಂಚೆ ಒಮ್ಮೆ ನಿಮ್ಗೆ ಈ ವಿಡಿಯೋ ಮಾಡಿ ತೋರಿಸ್ಬಿಟ್ರೆ ನಿಮಗೂ ಕೂಡ ಉಪಯೋಗ ಆಗ್ತದೆ ಅಂದ್ಕೊಂಡು ಮಾಡೇನಿ. ಈಗ ನೋಡಿರಿ, ಅದನ್ನು ಚೆಂದಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡೋಣ ಅಂತ. ಪೂರಾ ಆರ್ಲಿಕ್ಕೆ ಕೊಡಬೇಡ್ರಿ ಕಡಲೆಬೇಳೆ. ಹಿಂಗೆ ಬೆಂದಿದ್ದು ಸ್ವಲ್ಪ ಬಿಸಿ ಇದ್ದಾಗ ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ಚಲೋ ಆಗ್ತದೆ, ಸಣ್ಣಗಾಗ್ಬಿಡ್ತದೆ. ಆಮೇಲೆ ಕಡುಬು ಮಾಡೋ ಮುಂದೆ ನೀವು ಇಷ್ಟು ಮಾಡಿದ್ರೆ ಸಾಕಾಗ್ತದೆ, ಆದ್ರೆ ಹೋಳ್ಗೆ ಮಾಡೋ ಮುಂದೆ ಫುಲ್ ನೈಸ್ ಆಗಬೇಕು. ನೋಡಿರಿ, ಈಗ ಯಾವ ರೀತಿ ಸ್ಮ್ಯಾಶ್ ಮಾಡ್ಲಿಕತ್ತೀನಂತ. ಚೆಂದಾಗಿ ಪೊಟ್ಯಾಟೊ ಸ್ಮ್ಯಾಶರ್ ಇರ್ತದಲ್ಲ, ಅದ್ರೊಳಗೆ ಮಾಡ್ಕೊಂಬಿಡೋಣಂತ. ಆಮೇಲೆ ನೀವು ಎಲ್ಲ ತಯಾರಿ ನಡೆಸಿರ್ಬೇಕಲ್ಲ ಗಣಪತಿ ಹಬ್ಬದ್ದು, ನೀವು ಮೋದಕ ಮಾಡ್ತೀರಿ. ಕೆಲವೊಬ್ರು ಒಳಗೆ ಕೆಲವೊಬ್ರ ಮನೆ ಒಳಗೆ ಗಣಪತಿ ಕೂಡ್ಸಿದ ದಿವಸ ಕುಚ್ಚಿದ್ದು ಮಾಡ್ತಾರೆ, ಕೆಲವೊಬ್ರು ಕರ್ದಿದ್ದು ಮಾಡ್ತಾರೆ. ನಮ್ಮ ಮನೆ ಒಳಗೆ ಕರ್ದಿದ್ದು ಮೋದಕ ಮಾಡ್ತೀವಿ. ನೀವೆಂಥದ್ದು ಮಾಡ್ತೀರಿ, ಕುಚ್ಚಿದ್ದು ಮಾಡ್ತೀರೋ ಅಥವಾ ಬೇಯಿಸಿದ್ದು ಮಾಡ್ತೀರೋ, ಹೆಂಗೆ ಮಾಡ್ತೀರಿ ಅನ್ನೋದು ಕಮೆಂಟ್ನಾಗ ಬರೀರಿ ನನಗೆ. ಈಗ ನೋಡಿರಿ, ಇದನ್ನು ಚೆಂದಾಗಿ ಸ್ಮ್ಯಾಶ್ ಮಾಡ್ಕೊಂಡು ಈಗ ಇದನ್ನು ಒಂದು ಪ್ಯಾನ್ ಒಳಗೆ ಹಾಕ್ಕೊಂಡೀನಿ. ಅದ್ರೊಳಗೆ ಒಂದಕ್ಕೆ ಒಂದು ಬೆಲ್ಲ ಹಾಕಿದೆ. ಆದರೆ ಇನ್ನೊಂದು ಸ್ವಲ್ಪ ಬೇಕಾಗ್ತದೆ ಬೆಲ್ಲ, ಇನ್ನೊಂದು ಅರ್ಧ ಬಟ್ಲದಷ್ಟು ಅಥವಾ ಅರ್ಧ ಗ್ಲಾಸ್ನಷ್ಟು ಬೆಲ್ಲ ಹಾಕಿದೆ ಆಮೇಲೆ. ಯಾಕಂದ್ರೆ ಆಮೇಲೆ ಕೂಡ ಮಸಾಲೆ ಹಾಕ್ತೀವಲ್ಲ, ಹೀಗಾಗಿ ಫಸ್ಟು ಒಂದು ಬೆಲ್ಲ ಹಾಕಿ ಚೆನ್ನಾಗಿ ಕರ್ಸ್ಕೊಳಕತ್ತೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿದ್ದೆ ನಾನು ಇದ್ರಾಗ. ಸಿಹಿ ಕರೆಕ್ಟ್ ಇತ್ತಂದ್ರೆ ಅಷ್ಟೇ ಟೇಸ್ಟಿಯಾಗಿರ್ತದೆ ಇದು. ಈಗ ನೋಡಿರಿ, ಚೆಂದಾಗಿ ಕೈ ಆಡ್ಸೋಣ ಅಂತ. ಬೆಲ್ಲದ ಅಂಶ ಪೂರ ಕರಗಬೇಕು ಇದ್ರೊಳಗೆ. ಆಮೇಲೆ ಒಂದು ಸ್ವಲ್ಪ ಕುದಿಬೇಕು ಈ ಮಸಾಲೆ, ಅಂದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಇದು.
ಈಗ ಇದರೊಳಗೆ ಒಂದು ಎರಡು ಸ್ಪೂನಷ್ಟು ಗೋಡಂಬಿ ಪೌಡರ್ ಹಾಕಿದೆ, ಅಂದ್ರೆ ಅರ್ಧಂಬರ್ಧ ಮಾಡಿಟ್ಕೊಂಡಿದ್ದು. ಒಂದೆರಡು ಸ್ಪೂನಷ್ಟು ಬಾದಾಮಿ ಹಾಕಿದೆ ಪೌಡರು. ಆಮೇಲೆ ಒಂದೆರಡು ಸ್ಪೂನಷ್ಟು ಒಣ ದ್ರಾಕ್ಷಿ ಹಾಕಿದೆ. ಹಾಕಿ ಚೆಂದಾಗಿ ಕೈ ಆಡಿಸ್ಲಿಕತ್ತೀನಿ. ನೋಡಿರಿ, ಅವೆಲ್ಲ ಹಾಕಿದ್ದು ಕೂಡ ಯಾವ ರೀತಿ ಗಟ್ಟಿ ಆಗಿಬಿಡ್ತಂತ. ಈಗ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಏಲಕ್ಕಿ ಪುಡಿ ಹಾಕೀನಿ. ಹಾಕಿ ಚೆಂದಾಗಿ ಇದನ್ನು ಒಂದು ಸ್ವಲ್ಪ ಕೈ ಆಡಿಸೋಣಂತ. ಆಮೇಲೆ ಆಫ್ ಮಾಡಿಬಿಟ್ಟೆ ಗ್ಯಾಸು, ಆರ್ಲಿಕ್ಕೆ ಬಿಟ್ಬಿಟ್ಟೆ ಆ ಹೂರ್ಣನ. ಈಗ ಇಲ್ಲೇ ಕಣಕ ರೆಡಿ ಮಾಡ್ಕೊಳ್ಳೋಣಂತ. ಎರಡು ಗ್ಲಾಸಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ, ಅರ್ಧ ಗ್ಲಾಸಷ್ಟು ಚಿರೋಟಿ ರವೆ ತೊಗೊಂಡೇನಿ. ಅದರೊಳಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಿ ಸಾಟಿ ಬರಿ ಬರ್ಲಿಕ್ಕಂತ ಹೇಳಿ ಎಣ್ಣೆ ಹಾಕ್ತೀನಿ. ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕಾಗ್ತದೆ. ಎಲ್ಲಿವರೆಗೂ ಎಣ್ಣೆ ಹಾಕ್ಬೇಕಂದ್ರೆ ಮುಷ್ಟಿ ಆಗಬೇಕಿದು. ಇದೇನು ಹಿಟ್ಟು ನಾವು ಕ ಹಾಗೆ ಕಲಿಸ್ಲಿಕತ್ತೀವಲ್ಲ, ಮುಷ್ಟಿ ಆಗ್ಬೇಕು. ಅಲ್ಲಿ ತನಕ ಇದನ್ನು ಫಸ್ಟ್ ಕೈ ಆಡಿಸ್ಕೊಂಬಿಡೋಣಂತ. ಅಂದ್ರೆ ನಿಮ್ದು ಏನು ಹಿಟ್ಟಿರ್ತದಲ್ಲ ಚಲೋ ಆಗ್ತದೆ. ನೀವು ಕರಿತೀರಲ್ಲ ಅವಾಗ ಗರಿ ಗರಿಯಾಗಿ ಬರ್ತಾವೆ. ಈಗ ನೋಡಿರಿ, ಮುಷ್ಟಿ ಆಯಿತು ಅಂತ ಅನ್ಸಿದ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಲಿಕತ್ತೀನಿ. ಭಾಳ ಅಳ್ಳಕ್ಕೆ ಕಲಿಸ್ಬಾರ್ದು, ಗಟ್ಟಿ ಕಲಿಸ್ಬೇಕು. ಅದ್ರ ಮೇಲೆ ಒಂದು ಸ್ವಲ್ಪ ಮೆತ್ತಗಾದರೂ ಕೂಡ ಚಿರೋಟಿ ರವೆ ಹಾಕಿರ್ತೀವಲ್ಲ, ಅದು ಅಡ್ಜಸ್ಟ್ ಆಗ್ತದೆ. ಕಲಸಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಬಿಟ್ಟಿದ್ದೆ ಇದನ್ನು. ನೀವೆಲ್ಲ ಕಮೆಂಟ್ನಾಗ ಬರೀರಿ, ನೀವು ತಯಾರಿ ನಡೆಸಿರಾ, ನೀವು ಮೋದಕ ಮಾಡ್ಲಿಕತ್ತೀರಾ, ಮತ್ತೇನೇನು ಮಾಡ್ಲಿಕತ್ತೀರಿ. ಕೆಲವೊಬ್ರು ಕರ್ಚಿಕಾಯಿ ಮಾಡ್ತಾರೆ, ಕೆಲವೊಬ್ರು ಚಕ್ಲಿ ಮಾಡ್ತಾರೆ ಗೌರಿ ಹಬ್ಬ ಗಣಪತಿ ಹಬ್ಬ ಅಂದ್ಕೊಂಡು. ಹೇಳ್ರಿ, ನಂಗೆ ಖುಷಿ ಆಗ್ತದೆ. ಆಮೇಲೆ thank you so much. ನೀವು ಭಾಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತೀರಿ, ಇದೇ ರೀತಿ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ನೀವೆಲ್ಲ ಕಮೆಂಟ್ ಮಾಡ್ಲಿಕತ್ತೀರಿ, ನಾ ಕನೆಕ್ಟ್ ಇದ್ದೀರಿ ನನ್ನ ಜೊತೆ ಅನ್ನೋದಕ್ಕೆ ನೋಡಿರಿ, ನಾನು ನಿಮಗೆ ಇವತ್ತು ಮಸ್ತಿ ಕಡುಬು ಮಸ್ತಿ ಮೋದಕ ಮಾಡೋದನ್ನು ತೋರಿಸ್ಕೊಳ್ಲಿಕತ್ತೇನೆ. ಈಗ ನೋಡಿರಿ, ಕಲಸಿ ಇಟ್ಬಿಟ್ಟಿದ್ದೆ ಹದಿನೈದರಿಂದ ಇಪ್ಪತ್ತು ನಿಮಿಷ. ಈಗ ಇದನ್ನು ಲಟ್ಟಿಸ್ಕೊಳ್ಳೋಣಂತ. ಭಾಳ ತೆಳ್ಳಗೆ ಹಾಳಿ ಲಟ್ಟಿಸ್ಬಾರ್ದು, ಒಂದು ಸ್ವಲ್ಪ ದಪ್ಪ ಇರಬೇಕು. ಭಾಳ ತೆಳ್ಳಗೆ ಲಟ್ಟಿಸ್ಬಿಟ್ರೆ ಹರಿದು ಬಿಡ್ತದೆ. ಹಾಗಾಗಿ ನೋಡಿಕೊಂಡು ಲಟ್ಸೋಣಂತ ಇದನ್ನು. ಆಮೇಲೆ ಹಿಟ್ಟೇನು ಹಚ್ಬೇಕಂತಿಲ್ಲ, ಯಾಕಂದರೆ ಎಣ್ಣೆ ಪ್ರಮಾಣ ಒಂಚೂರು ಮುಂದಿರ್ತದೆ. ಹಾಗಾಗಿ ಹಿಟ್ಟೇನು ಹಚ್ಲಿಕ್ಕೆ ಹೋಗ್ಲಿಕ್ಕೆ ಹೋಗಬೇಡ್ರಿ. ಆಮೇಲೆ ಕರಿಯೋ ಮುಂದೆ ಎಣ್ಣೆ ಕುಡಿಯಂಗಿಲ್ಲ ಇದು, ಯಾಕಂದ್ರೆ ಮೊದಲೇ ಹೊಟ್ಟೆ ಒಳಗೆ ನಾವು ಎಣ್ಣೆ ಹಾಕಿರ್ತೀವಲ್ಲ, ಉಪ್ಪು ಹಾಕಿರ್ತೀವಲ್ಲ, ಹಾಗಾಗಿ ಆಮೇಲೆ ನಿಮಗೆ ಎಣ್ಣೆ ಒಟ್ಟು ಕುಡಿಯಂಗೇ ಇಲ್ಲ, ಚಲೋ ಆಗ್ತಾವೆ ಇವು. ಇವು ಮೂರರಿಂದ ನಾಲ್ಕು ದಿವಸ ಚಲೋ ಉಳಿತದೆ. ಆದರೂ ಕೂಡ ಏನಾಗ್ತದೆ, ಕಡ್ಲೆ ಬೇಳೆದಲ್ಲ, ಹಾಗಾಗಿ ನಾವು ಭಾಳ ಇಡಂಗಿಲ್ಲ, ಬೇಗನೆ ಮುಗಿಸ್ಬೇಕಾಗ್ತದೆ. ಈಗ ನೋಡಿರಿ, ನಾನು ಫಸ್ಟ್ ದೊಡ್ಡದು ಲಟ್ಟಿಸಿ ಈ ರೀತಿ ಕಟ್ ಮಾಡ್ಕೊಂಡ್ಲಿಕತ್ತೀನಿ. ಇದು ಪ್ರೊಸೀಜರ್ ಏನದಲ್ಲ ಫಾಸ್ಟ್ ಆಗ್ತದೆ, ಸಣ್ಣ ಸಣ್ಣ ಲಟ್ಟಿಸೋಕ್ಕಿಂತ ಇದು ಬೆಸ್ಟ್ ಪ್ರೊಸೀಜರ್ ಇದು. ಒಂದ್ಸಲ ದೊಡ್ಡದು ಲಟ್ಟಿಸ್ಕೊಂಡ್ಬಿಟ್ಟು ಅದ್ರ ಒಳಗೆ ಈ ರೀತಿ ನಾವು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಗೋಗ್ತದೆ. ಆಮೇಲೆ ಒಂದು ಸ್ವಲ್ಪ ನೀರು ತೊಗೊಂಡು ಎಲ್ಲ ಔಟರ್ ಒಂದು ಸ್ವಲ್ಪ ಹಚ್ಕೊಂಡ್ಬಿಡೋಣಂತ ನೀರಿಂದ, ಅಂದ್ರೆ ಬಿಚ್ಕೊಳ್ಳೋಂಗಿಲ್ಲ. ಅದೇನು ನಾವು ಹೂರಣ ತುಂಬಿ ಮುಂದೆ ಕರಿತಿರ್ತೀವಲ್ಲ, ಅವಾಗ ಬಿಚ್ಚಂಗಿಲ್ಲ ಇದು.
ಇದಕ್ಕೆ ನೀವು ಮಸಾಲ ಮೋದಕ ಅಂತಲೂ ಅನ್ಬೋದು ಅಥವಾ ಮಸ್ತಿ ಮೋದಕ ಅಂತ ಕೂಡ ಕರಿಬೋದು. ಸೂಪರಾಗಿ ಟೇಸ್ಟಿಯಾಗಿ ಇರ್ತದೆ. ಈಗ ನೋಡಿರಿ, ಈ ರೀತಿ ಐದು ಕಡೆ ಹಿಂಗೆ ಚೂಟ್ಬೇಕು, ಅಂದ್ರೆ ಒಂದು ರೀತಿ ಫ್ಲವರ್ ಆದಂಗೆ ಆಗ್ತದೆ. ಈಗ ಇದನ್ನೆಲ್ಲ ಒಂದು ಕೂಡಿಸ್ಕೊಂಬಿಡೋಣಂತ. ಬಹಳಷ್ಟು ಜನ ನೀವು ಮೋದಕ ಮಾಡ್ತಿರ್ತೀರಿ, ಆದರೆ ಹೊಸದಾಗಿ ಯಾರಾದರೂ ಮಾಡ್ತಿದ್ರೆ ಅವ್ರಿಗೆ ಉಪಯೋಗ ಆಗಲಿ ಅಂಥೇಳಿ ನಾನು ಫುಲ್ ಕ್ಲಿಯರಾಗಿ ಡೀಟೇಲಾಗಿ ತೋರಿಸ್ಲಿಕತ್ತೀನಿ. ಇದೇ ರೀತಿ ನಾನು ಎಲ್ಲನೂ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ನೀವು ಗಣಪತಿ ಹಬ್ಬಕ್ಕೆ ನೈವೇದ್ಯ ಏನು ಮಾಡಿರ್ತದಲ್ಲ ಮೋದಕ, ಅದನ್ನು ಮಕ್ಕಳಿಗೆ ಓದೋ ಹುಡುಗರಿಗೆ ಕೊಡ್ತೀರಾ ತಿನ್ನಲಿಕ್ಕೆ? ನೈವೇದ್ಯ ಮಾಡಿದ್ದ ಮೋದಕಗಳನ್ನು ನನಗೆ ಕಮೆಂಟ್ನಾಗ ಬರೀರಿ, ನಿಮ್ಮ ಮನೆಯೊಳಗೆ ಹೆಂಗೆ ಮಾಡ್ತಾರೆ ಅಂಥೇಳಿ. ಈಗ ನೋಡಿರಿ, ಈ ರೀತಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಬಿಡೋಣಂತ. ಆಲ್ರೆಡಿ ಅಲ್ಲೇ ನಾನು ಒಂದು ಬುಟ್ಟಿ ಒಳಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಬಿಟ್ಟಿನಿ. ಅದು ಸಣ್ಣ ಉರಿ ಒಳಗೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಅದು ಕಾಯೋದ್ರಲ್ಲಿ ನಾವು ಇಲ್ಲೊಂದಿಷ್ಟು ರೆಡಿ ಮಾಡಿ ಇಟ್ಕೊಂಬಿಡೋಣಂತ. ಆಮೇಲೆ ಸಣ್ಣ ಉರಿ ಒಳಗೆ ಕರಿಬೇಕು ಇದನ್ನು, ಜೋರಿಟ್ಟು ಕರಿಲಿಕ್ಕೆ ಹೋಗಬಾರ್ದು. ಯಾಕಂದ್ರೆ ಮೇಲೆ ಚಲೋ ಬೆಂದು ಬಿಡ್ತದೆ, ಒಳಗೆಲ್ಲ ಹಸಿ ಉಳೀತದೆ. ಹಿಂಗಾದ್ರೆ ಮೆತ್ತಗಾಗ್ತವೆ ಮೋದಕ. ಹಾಗಾಗಿ ಏನು ಮಾಡಬೇಕು, ಸಣ್ಣ ಉರಿ ಒಳಗೆ ಕರಿಬೇಕು ಇದನ್ನು. ಕೆಲವೊಂದು ಐಟಮ್ಸ್ ಏನಿರ್ತಾವಲ್ಲ, ಸ್ವಲ್ಪ ನಾವು ಪೇಷನ್ಸ್ಲೇ ಮಾಡಬೇಕಾಗ್ತದೆ. ಆವಾಗ ನಮ್ಗೆ ರಿಸಲ್ಟ್ ಭಾಳ ಚಲೋ ಕೊಡ್ತದೆ. ಇದೊಂದು ರೆಡಿ ಆಗೋದ್ರಾಗ ನಾನು ಆಲ್ರೆಡಿ ಮೊದಲು ಒಂದು ಟ್ರಿಪ್ ಹಾಕಿದ್ದೆ, ಅದು ಕರೀಲಿಕ್ಕೆ ಶುರು ಆಗ್ಯದ. ಆಮೇಲೆ ಫಸ್ಟ್ ಹಾಕಿದ ಕೂಡಲೇ ಅದನ್ನು ಮುಟ್ಲಿಕ್ಕೆ ಹೋಗಬಾರ್ದು, ಬಿಟ್ಬಿಡಬೇಕು. ಒಂದೆರಡು ನಿಮಿಷ ಆದ ಮೇಲೆ ಅದನ್ನು ಕೈ ಆಡಿಸ್ರಿ. ಆವಾಗ ನಿಮ್ಗೆ ಇನ್ನೊಂದು ಸೈಡ್, ಒಂದು ಸೈಡ್ ಕರ್ದಂಗೆ ಆಗಿರ್ತದಲ್ಲ, ಇನ್ನೊಂದು ಸೈಡು ಕೂಡ ಕರೀಲಿಕ್ಕೆ ಬರ್ತದೆ. ನೀವು ಮೊದಲೇ ಅದ್ರೊಳಗೆ ನೀವು ಈ ರೀತಿ ಚಮಚ ಹಾಕಿ ಅಥವಾ ಸ್ಪೂನ್ ಹಾಕಿ ಕೈ ಆಡಿಸ್ಲಿಕ್ಕತ್ರ ಕಟ್ಟಾಗೋ ಚಾನ್ಸಸ್ ಭಾಳ ಇರ್ತದೆ. ಈಗ ನೋಡಿರಿ, ಅದೇ ರೀತಿ ನಾನು ಎರಡರಿಂದ ಮೂರು ಟ್ರಿಪ್ ಮಾಡಿದೆ. ನಿಮಗೆಲ್ಲ ಹೊಸ ರೀತಿ ಒಂದು ಅಡುಗೆ ಸಿಗಲಿ, ಆಮೇಲೆ ಇನ್ನೋವೇಟಿವ್ ಆಗಿರುವಂಥದ್ದು, ಆಮೇಲೆ ಟೇಸ್ಟ್ ಕೂಡ ಬಹಳ ಚೆನ್ನಾಗಿ ಆಗ್ತದೆ ಅನ್ನೋದಕ್ಕೆ ನಾನು ಮೊದಲೇ ಮಾಡಿ ತೋರಿಸ್ಲಿಕತ್ತೇನೆ ನಿಮಗೆಲ್ಲ. ನೀವು ನಂಗೆ ಕಮೆಂಟ್ನಾಗ ಬರೀರಿ ಯಾರ್ಯಾರು ಇದನ್ನು ಮಾಡಿದ್ರಿ ಅಂಥೇಳಿ. ಖುಷಿ ಆಗ್ತದೆ, ನಾನು ಮಾಡಿದ ಮೆಹನತ್ತಿಗೆ ಒಂದು ಫಲ ಸಿಕ್ಕಂಗೆ ಅನ್ನಿಸ್ತದೆ, ಖುಷಿ ಆಗ್ತದೆ. ಕಮೆಂಟ್ ಒಳಗೆ ಹೇಳ್ರಿ ನನಗೆ. ಈಗ ನೋಡಿರಿ, ಕಲರ್ ಕೂಡ ಚಂದಗೆ ಕಂದು ಬಣ್ಣ ಬರ್ತದೆ, ಭಾಳ ಚಲೋ ಕಲರ್ ಕೂಡ ಬರ್ತದೆ. ಆಮೇಲೆ ಸಣ್ಣ ಉರಿ ಒಳಗಿಟ್ಟು ಬೇಯಿಸಿದ್ದಕ್ಕೆ ಒಳಗಿನ ತನಕ ಬೆಂದಿರ್ತದೆ. ನೋಡಿರಿ, ಎಷ್ಟು ಸೂಪರಾಗಿರುವಂಥ ಮಸ್ತಿ ಮೋದಕ ರೆಡಿ ಆಗ್ಯದ. ಇದೇ ರೀತಿ ಎರಡರಿಂದ ಮೂರು ಬ್ಯಾಚ್ ಆದವು ನಾನು ಮಾಡಿ ತಗೊಂಡ್ಬಿಡ್ತೇನೆ ಅಷ್ಟೂ.
ನೋಡಿರಿ, ಸೂಪರಾಗಿರುವಂಥ ಡಿಶ್ ರೆಡಿ ಆಯಿತು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ನನಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಅಲ್ಲಿ ಒಂದು ಬೆಲ್ ಬಟನ್ ಇರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಪ್ರೆಸ್ ಮಾಡಿದ್ರೆ, ಹೊಸಬ್ರು ಯಾರಾದರೂ ಇದ್ದರೆ ಆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿದರೆ ನಿಮ್ಗೇನಾಗ್ತದೆ, ಮೂರು ಸ್ಟೆಪ್ ಬರ್ತದೆ. ಅದ್ರೊಳಗೆ ಫಸ್ಟ್ ಒನ್ ಆಲ್ ಅಂತ ಇರ್ತದೆ, ಅದನ್ನು ಪ್ರೆಸ್ ಮಾಡಿದರೆ ನಾನು ಕಳಿಸೋ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರ್ತದೆ. ಸೊ ಗೊತ್ತಾಗ್ತದೆ ನಾನು ಏನೇನು ಹಾಕೀನಿ ಅಂಥೇಳಿ, ನೀವು ನೋಡ್ಕೋಬೋದು ಸುಲಭವಾಗಿ. ಮತ್ತು ನಾನು ನಿಮಗೆ ಹೊಸ ವೀಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ. ನಿಮ್ಮೆಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು.